ಇದು ಇತ್ತೀಚಿನ ಶಾಸ್ತ್ರ ಏನೋ ಅಲ್ಲ, ಇದು ಬಹು ಪುರಾತನ ಸಂಪ್ರದಾಯ ಶಾಸ್ತ್ರವೂ ಹೌದು. ಸಿರಿ ಸಂಪತ್ತು, ಜೀವನ, ಮದುವೆ, ಪ್ರೀತಿ ಪ್ರೇಮ, ಆರೋಗ್ಯ, ಹೀಗೆ ಮುಂದಿನ ಜೀವನ ಅಂದ್ರೆ ಭವಿಷ್ಯ ಜೀವನದ ಆಗು ಹೋಗುಗಳ ಬಗ್ಗೆ ಹಸ್ತ ಸಾಮುದ್ರಿಕ ನಮಗೆ ಸಾಕಷ್ಟು ತಿಳಿಸುತ್ತದೆ ಎಂದು ಶಾಸ್ತ್ರಕಾರರು, ಜ್ಯೋತಿಷ್ಯರು ಹೇಳುತ್ತಾರೆ. ಇನ್ನು ನಮ್ಮ ಪೂರ್ವಿಕರ ಕಾಲದಿಂದ ಕೈ ನೋಡಿ ಭವಿಷ್ಯ ಹೇಳುವ ಹಸ್ತ ಸಾಮುದ್ರಿಕ ಸಂಪ್ರದಾಯವಾಗಿ ನಡೆದುಕೊಂಡು ಬಂದಿದೆ. ಅಷ್ಟೇ ಅಲ್ಲದೆ ಮುಖ ನೋಡಿ ಕೂಡ ಹೇಳುವ ಸಂಪ್ರದಾಯ ಒಂದು ಇದೆ. ಹೀಗೆ ಇತ್ಯಾದಿಯಾಗಿ ಭವಿಷ್ಯವಾಣಿಗಳನ್ನ ಹೇಳುವುದು ನಮ್ಮಲ್ಲಿ ರೂಢಿ ಇದೆ. ಇದನ್ನು ಎಲ್ಲರೂ ಅಲ್ಪ ಸ್ವಲ್ಪ ತಿಳಿದುಕೊಂಡೇ ಇರ್ತಾರೆ. ಇನ್ನು ಹಸ್ತ ಸಾಮುದ್ರಿಕ ನಮ್ಮ ದೇಶದಿಂದ ಚೈನಾ, ಟಿಬೆಟ್, ಐರೋಪಾ ಮತ್ತು ಈಜಿಪ್ಟ್ ದೇಶಗಳಿಗೆ ವಿಸ್ತರಿಸಲಾಗಿದೆ ಎಂದ್ರೆ ಸುಳ್ಳಲ್ಲ. ಆದ್ರೆ ಇಂದಿನ ವಿಷಯದ ಬಗ್ಗೆ ನಾವು ನೋಡಿದಾಗ ನಾವು ನೋಡ್ತೇವೆ, ಹಸ್ತದಲ್ಲಿ ಅಥವಾ ಅಂಗೈಯಲ್ಲಿ ನಾನು ಈಗ ಹೇಳುತ್ತಿರುವ ಚಿತ್ರ ಕಂಡು ಬಂದ್ರೆ, ಅಂದ್ರೆ ಕ್ರಾಸ್ ಗುರುತು ಇದ್ರೆ ಅಂಥವರಿಗೆ ಅವರವರ ಜೀವನದಲ್ಲಿ ತಿರುಗೇ ಇಲ್ಲದ ವ್ಯಕ್ತಿತ್ವ ಹೊಂದಿ ವಿಜಯಿಗಳಾಗಿರುತ್ತಾರೆ ಅಂತ ಹೇಳ್ತಾರೆ. ಇನ್ನು ಅವರು ಮುಟ್ಟಿದ್ದೆಲ್ಲ ಬಂಗಾರವಂತೆ, ಜೀವನ ಕೂಡ ತುಂಬಾ ಸುಲಭವಾಗಿ, ಸುಗಮವಾಗಿ, ಸೊಗಸಾಗಿ ಸಾಗಿಸ್ತಾರಂತೆ ಅಂತ ಜನ. ಇನ್ನು ಇದನ್ನ ಹಸ್ತ ಸಾಮುದ್ರಿಕರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಹೀಗೆ X ಗುರುತು ಇರುವ ಕೆಲವರನ್ನ ಪರಿಶೀಲಿಸಿದ್ರೆ ಇದು ಅಕ್ಷರ ಸತ್ಯ ಅಂತ ತಿಳಿದು ಬಂದಿದೆ. ಅದೇನಪ್ಪಾ ಅಂದ್ರೆ, ಪ್ರಪಂಚವನ್ನೇ ಗೆದ್ದ ಅಲೆಕ್ಸಾಂಡರ್ ಆಗಿರ್ಲಿ ಅಥವಾ ಒಂದು ಕಾಲದಲ್ಲಿ ಅಮೆರಿಕ ಅಧ್ಯಕ್ಷರಾಗಿರುವ ಅಬ್ರಹಂ ಲಿಂಕನ್ ಆಗಿರಲಿ, ಇಂತಹ ದೊಡ್ಡ ದೊಡ್ಡ ಮಹನೀಯರ ಅಂಗೈಯಲ್ಲಿ ಈ ಕ್ರಾಸ್ ಗುರುತು ಇತ್ತಂತೆ. ಇಂತಹ ಗುರುತು ಇರೋದ್ರಿಂದ ಅವರು ಅಂತ ಮಹಾನ್ ವ್ಯಕ್ತಿತ್ವ ಆಗಿದ್ರು ಅಂತ ಹೇಳ್ತಾರೆ. ಇನ್ನು ಹೀಗೆ ಅಂಗೈಯಲ್ಲಿ ಕ್ರಾಸ್ ಗುರುತು ಹೊಂದಿರುವವರು ತಾವು ವಿಜಯಿಗಳಾಗಿರದೆ ತಮ್ಮ ಸುತ್ತಲಿನ ಜನರು ಸಹ ಒಂದು ಉತ್ತಮ ಜೀವನವನ್ನ ನಡೆಸಲು ಸಹಕಾರ ಒದಗಿಸಿ ವಿಜಯಿಗಳಾಗಿರ್ತಾರೆ. ಅಷ್ಟೇ ಅಲ್ಲದೆ ಇತಿಹಾಸದ ಪುಟಗಳಲ್ಲಿ ಇವರ ಹೆಸರು ಚಿರಸ್ಥಾಯಿಯಾಗಿರುತ್ತದೆ ಅಂತ ಕೂಡ ಹೇಳ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಇವರು ಆದರ್ಶಪ್ರಾಯರೆಂದು, ಇವರು ಎಲ್ಲಿದ್ದರು ಏನ್ ಮಾಡಿದ್ರು ವಿಜಯಿಗಳಾಗಿರ್ತಾರೆ, ಯಶಸ್ವಿಯಾದ ಜೀವನ ನಡೆಸಿರ್ತಾರೆ ಅಂತ ಹಸ್ತ ಸಾಮುದ್ರಿಕ ತಿಳಿಸ್ತಾ ಇದೆ. ಇನ್ನು ಇವರು ಪಕ್ಕದ ವ್ಯಕ್ತಿ ಮಾತನಾಡುವ ಶೈಲಿಗಳಿಂದ, ಹಾವಭಾವಗಳಿಂದ ಇವರು ಮಾಡಿರುವ ಮೋಸಗಳಾಗ್ಲಿ ಅಥವಾ ಅವರು ಹೇಳಿರುವ ಸುಳ್ಳುಗಳಾಗ್ಲಿ ಇವರು ಕ್ಷಣಾರ್ಧಗಳಲ್ಲಿ ಗುರುತಿಸಿಕೊಂಡು ಇವರ ಆಗುಹೋಗುಗಳನ್ನ ತಿಳಿದುಕೊಂಡು ಬಿಡ್ತಾರಂತೆ. ಇನ್ನು ಈ X ಗುರುತು ಇರುವವರೊಂದಿಗೆ ತುಂಬಾ ಜಾಗರೂಕರಾಗಿ ವ್ಯವಹರಿಸಬೇಕು ಅಂತ ಹೇಳ್ತಾರೆ ಜ್ಯೋತಿಷ್ಯರು. ಯಾಕಪ್ಪ ಅಂದ್ರೆ ಇವರು ತುಂಬಾನೇ ಬುದ್ಧಿವಂತರು, ಯಶಸ್ವಿಗಳು. ಯಾಕಪ್ಪ ಅಂದ್ರೆ ಇವರು ತುಂಬಾನೇ ಬುದ್ಧಿವಂತರು, ಅಷ್ಟೇ ಅಲ್ಲದೆ ಸಾಹಸಿಗಳು ಕೂಡ ಅಂತೆ. ಅಂತೆಯೇ ಅಂಗೈಯಲ್ಲಿ X ಗುರುತು ಇದ್ದವರು ಸಾಕಷ್ಟು ಪ್ರತಿಭೆಯನ್ನ ಉಳ್ಳವರಾಗಿರ್ತಾರೆ ಅಂತ ಹೇಳ್ತಾರೆ. ಇನ್ನು ಯಾವುದೇ ನಿರ್ಣಯವನ್ನ ಕೈಗೊಳ್ಬೇಕಾದ್ರೆ ಇವರು ಸಾಕಷ್ಟು ಜಾಗರೂಕತೆಯಿಂದ ಯೋಚನೆ ಮಾಡಿ ಒಳಿತು ಕೆಡುಕುಗಳನ್ನ ಆಲೋಚಿಸಿ ಅದರಿಂದ ಎಷ್ಟು ಜನರಿಗೆ ಲಾಭ ನಷ್ಟಗಳ ಬಗ್ಗೆ ತೂಕ ಮಾಡಿ ಆಲೋಚಿಸಿ ನಿರ್ಣಯಗಳನ್ನ ಕೈಗೊಳ್ಳೋದ್ರಲ್ಲಿ ಇವರದು ಎತ್ತಿದ ಕೈ ಅಂತ ಹೇಳ್ತಾರೆ. ಇನ್ನು ಲೀಡರ್ಶಿಪ್ ಕ್ವಾಲಿಟಿ ಬಗ್ಗೆ ಹೇಳಬೇಕಾದ್ರೆ ಇವರದು ಅತಿಯಾದ ಲೀಡರ್ಶಿಪ್ ಕ್ವಾಲಿಟಿ ಉಳ್ಳ ವ್ಯಕ್ತಿತ್ವವಂತೆ. ಇನ್ನು ಹೇಳ್ಬೇಕಂದ್ರೆ ಇವರು ಮರಣದ ನಂತರವೂ ಕೂಡ ಎಲ್ಲರ ಹೃದಯದಲ್ಲಿ ಸುಸ್ಥಿರವಾದ ಸ್ಥಾನವನ್ನ ಸಂಪಾದಿಸಿಕೊಂಡು ಹೋಗ್ತಾರಂತೆ.
ಆದರೆ ಈ ಗುರುತು ಇರುವವರು ಬಹಳ ಕಡಿಮೆ ಜನ ಇರ್ತಾರೆ ಅಂತ ಕೂಡ ಹಸ್ತ ಸಾಮುದ್ರಿಕರು ಹೇಳ್ತಾರೆ. ಸೊ ಸ್ನೇಹಿತರೆ, ಹೀಗೆ ಕ್ರಾಸ್ ಗುರುತನ್ನ ಅಂಗೈಯಲ್ಲಿ ಹೊಂದಿರುವವರ ಬಗೆಗಿನ ವಿವರ. ಇನ್ನು ಆಲಸ್ಯವೇಕೆ, ನೋಡ್ಕೊಳ್ಳಿ ನಿಮ್ಮ ಅಂಗೈಯಲ್ಲಿ ಏನಾದ್ರೂ ಕ್ರಾಸ್ ಗುರುತು ಇದೆಯಾ ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.